Welcome to my channel Sanskrutiammu creative zone. ಇವತ್ತಿನ ದಿನ ನಾವು ವಿರುದ್ಧಾರ್ಥಕ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಬನ್ನಿ ನೋಡೋಣ. ಅವಸ್ಥೆ ಅನವಸ್ಥೆ, ಅವಧಿ ಅನವಧಿ, ಜೀವ ನಿರ್ಜೀವ, ಹಿಂಸೆ ಅಹಿಂಸೆ, ಶುಭ ಶಕುನ ಅಪಶಕುನ, ಅಲ್ಲಿ ಇಲ್ಲಿ, ಆವರಣ ಅನಾವರಣ, ಹಿರಿಯ ಕಿರಿಯ, ಕ್ರಾಂತಿ ಶಾಂತಿ, ಗಂಡು ಹೆಣ್ಣು, ಬೇಕು ಸಾಕು, ಕೃತಕ ಸ್ವಾಭಾವಿಕ, ಗಣಿತ ಅಗಣಿತ, ಹೊಸಗನ್ನಡ ಹಳೆಗನ್ನಡ, ದೂರದೃಷ್ಟಿ ಸಮೀಪದೃಷ್ಟಿ, ವರ ಶಾಪ, ಅಲ್ಪಸಂಖ್ಯೆ ಬಹುಸಂಖ್ಯೆ, ಅನ್ಯ ಸ್ವಂತ, ಸ್ವರ ಅಪಸ್ವರ, ಅಧ್ಯಯನ ಅನಧ್ಯಯನ, ದ್ವಿತೀಯ ಅದ್ವಿತೀಯ, ದ್ವೈತ ಅದ್ವೈತ, ಸತ್ಯ ಅಸತ್ಯ, ಒಂಟಿ ಜೊತೆ, ಪಥ್ಯ ಅಪಥ್ಯ, ಆಳ ನಿರಾಳ, ಅಂಕುಶ ನಿರಂಕುಶ, ಪದ್ಯ ಗದ್ಯ, ಆಲಸ್ಯ ಕ್ರಿಯಾಶೀಲ, ಅಳಿಸು ಉಳಿಸು, ಹೆಪ್ಪುಗಟ್ಟು ಕರಗು, ಅಂಗೀಕೃತ ತಿರಸ್ಕೃತ, ಸದ್ದು ನಿಸದ್ದು, ಶಕ್ತ ಅಶಕ್ತ, ಅತಿವೃಷ್ಟಿ ಅನಾವೃಷ್ಟಿ, ಪೂರ್ಣ ಅಪೂರ್ಣ, ಉಪಕಾರಿ ಅಪಕಾರಿ, ವಿವೇಕ ಅವಿವೇಕ, ಸಂಕೋಚ ನಿಸ್ಸಂಕೋಚ, ಸಂಶಯ ನಿಸ್ಸಂಶಯ, ಸಂದೇಹ ನಿಸ್ಸಂದೇಹ, ಶೇಷ ನಿಶೇಷ, ವಿರೋಧ ಅವಿರೋಧ, ವಿಭಾಜ್ಯ ಅವಿಭಾಜ್ಯ, ಭಯಂಕರ ಅಭಯಂಕರ, ಮೂಡು ಮುಳುಗು, ಪ್ರೋತ್ಸಾಹಕ ಅಪ್ರೋತ್ಸಾಹಕ, ಉತ್ಸಾಹ ನಿರುತ್ಸಾಹ, ನಾಶ ಅನಾಶ, ಉಪಹಾರ ಪ್ರಧಾನಾಹಾರ, ಉದಾರ ಅನುದಾರ, ಆಚಾರ ಅನಾಚಾರ, ಬಿಂಬ ಪ್ರತಿಬಿಂಬ, ವಾಚ್ಯ ಅವಾಚ್ಯ, ಶುಭ್ರ ಅಶುಭ್ರ, ದಯ ನಿರ್ದಯ, ಆರ್ಯ ಅನಾರ್ಯ, ಬದುಕು ಸಾವು. Thank you for watching my channel. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ please like, share and subscribe ಮಾಡಿ. Thank you.